ಯಾವ ಮಾಡ್ತಿದ್ಯಾಗಿ?
ಏ, ಮೆಣಸಿನ್ಕಾಯಿ ಕುಯ್ಕತಾ ಇದೀನಿ ಬಾ.
ಸಂಜಿಗೆ ಮೆಣಸಿನ್ಕಾಯಿ ಇಲ್ಲವ, ಉಪ್ಸಾರ್ಗೆ ಒಂದೆರಡು ಉಪ್ಪು ಮೆಣಸಿನ್ಕಾಯಿ ಕೊಡಗಿ.
ಕುಯ್ಕ.
ಮಂದ ಕುರಿಯರ್ ಬಂದರೆ?
ಹ್ಞೂ, ಆಗ್ಲಿಂದ ಮೇಯ್ಸ್ತಾವ್ರ ಕಣೆ ಇಲ್ಲಿ.
ಯಾವಾಗ್ಲಿಂದ?
ಮಧ್ಯಾಹ್ನ ಆಗ್ಲಿಂದ ಮೇಯ್ಸ್ತಾವ್ರ.
ಭಾರಿ ಚೆನ್ನಾಗ್ಯಾವ ಕುರಿ.
ನೋಡಿ, ಎಷ್ಟ್ ಚೆನ್ನಾಗೆ, ಬಾ ನೋಡೋಣ.
ನಡಿ. ಮೆಣಸಿನ್ಕಾಯಿ ಆಮೇಲೆ ಕುಯ್ಕೊಂಡ ಬರ್ಗಿ.
ಸರಿ, ಇಲ್ಲಿ ಇಡ್ತೀನಿ.
ಇಟ್ಟು ಬಾ ಅಲ್ಲೇ. ಅಯ್ಯೋ, ಒಸಿ ಅವ.
ನೋಡಿ, ಓನರಿ ಅವೆ.
ಇದೆಲ್ಲನೂ ಹೆಂಗ್ ಹೊಡ್ಕೊಂಡ್ ಹೋಯ್ತಾರ ತಾಯಿ ಮನೆಗೆ?
ಹಿಂಗ ಮಾಡ್ತಾರ ಅವ್ರು, ಅದೇ ಕೆಲಸ ಮಾಡ್ತಾರ ಪಾಪ.
ಇಷ್ಟ್ ಬಿಡತ್ತಿ. ಜೌ, ಅವ್ ಒಯ್ಯ ಆ ಕಡೆ ಕುರಿ ಮೇಯಿಸ್ತಾವ್ನೆ. ಒಂದ್ ಕುರಿಯ ಹಿಡಿದ್ಬಿಟ್ಟು ಒತ್ಕೊಂಡು ಆ ಮೆಣಸಿನ ಗಿಡದೊಳಗೆ ಕೊಡಂಬ. ಒತ್ತೆ ಹಬ್ಬಕ್ಕೆ ಜಾತ್ರೆಗೆ ಇಬ್ರಿಗೂ ಆಯ್ತತಿ.
ಹ್ಞೂ, ಹಂಚ್ಕೊಳ್ಳೋಣ ನಡಿ ಸಾಕು.
ಮಟನ್ ಅಲ್ವಾ? ನೋಡಿದ್ರೆ ಮಾಡದ್ದೈ?
ಯಾವ ಕಡೆ?
ನೋಡೇನ್ ಕಣಗಿ.
ಯಾ ಕಡಿಕ್ ನೋಡ್ತಾವ್ರ ಅವ್ರು, ಅಡ್ಗೆನಾಗ್ಯಾರ ನಡಿ.
ಒಂದ್ 6 ತಿಂಗಳು ಮೇಯ್ಸ್ಕೊಂಡ್ರು ಪರ ಇಲ್ಲ, ಯಾವ್ದಾರ ಒಂದ್ ಸಣ್ಣದ್ ಇಡ್ಕೊಳಂಬ.
ನಡಿ, ಇಟ್ಕೊಳ್ಳೋಣ.
ಅಯ್ಯೋ, ಅದ್ರ ಕೆಲ್ಸಕ್ಕೆ.
ಯಾಕ್ ಹೆದ್ರಿಕೆ ಅವ್ರ ಕಡೆಗೆ ಅನ್ನೋದು. ಕಡೆ ಅವ್ರ, ಕಡೆ ಅವ್ರ.
ನಾನು ಕುತ್ಕೊಳಗಿ. ಮುಚ್ಚು ಬಾಯ್, ಮುಚ್ಚು ಬಾಯ್, ಬಾಯ್ ಮುಚ್ಚು.
ಕಾಲ್ ಹಿಡ್ಕೊ, ಕಾಲ. ಓ, ವೈ ನೋಡ್ಕೊ, ವೈ ನೋಡ್ಕೊ.
ಅಣ್ಣ, ಚೆನ್ನಾಯ್ತು ಕಣಣ್ಣ. ಒಂದ್ ರೀಲ್ಸ್ ಮಾಡೋಣ ಅಂತ ಹೋಯ್ತದ್ದ. ನೀನೇ ಮಾಡಿದ್ದು.
ನಾನಲ್ಲ, ನೀನು.
ಒತ್ಕೊಳ್ಳೋಣ ಅಂತ ಮರ್ಯಾದೆ ಕಣ.
ನೀನು ಕಣ್, ನಡಿ, ನಡಿ, ಈಗ ಹೋಗೋಣ.
ಒಂದ್ ರೀಲ್ಸ್ ಮಾಡೋಣ ಅಂತ ಹಿಡ್ಕೊಂಡು ಅಷ್ಟೇ ಬಿಡಿ.